ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು ತಿಳಿಯದ ಸ್ಥಿತಿ ನಿರ್ಮಾಣವಾಗಿದೆ. ದೇವರು, ಧರ್ಮ, ನೈತಿಕತೆ ಮುಂತಾದವುಗಳೆಲ್ಲ ಕೇವಲ ಹೆಸರಿಗೆ ಅನ್ನುವಂತಾಗಿದೆ. ನಂಬಿಕೆ ಅನ್ನುವ ಪದವೇ ಕಳೆದು ಹೋಗುವ ರೀತಿ ಘಟನೆಗಳು, ದುರಂತಗಳು ನಮ್ಮ ಸುತ್ತವೇ ಸಂಭವಿಸುತ್ತಿವೆ. ಯಾವ ಹೆದರಿಕೆ, ಕಾನೂನಿನ ಭಯವಿಲ್ಲದೆ ಮನಸೋ ಇಚ್ಛೆ ದುರುಳರು ತಮ್ಮ ಆಟಾಟೋಪ ಮೆರೆಯುತ್ತಿದ್ದಾರೆ. ಇಂದಿನ ಎಪಿಸೋಡ್ನಲ್ಲಿ ಇಂಥದ್ದೇ ಒಂದು ವಿಲಕ್ಷಣ ಸ್ಟೋರಿಯೊಂದನ್ನ ನಿಮ್ಮ ಮುಂದೆ ಇಡುತ್ತಿದ್ದೇವೆ. ಯಾವ ತಪ್ಪು ಮಾಡದ ಮಧ್ಯಮ ವರ್ಗದ ಹೆಣ್ಣು ಮಗಳೊಬ್ಬಳು ಬೀದಿ ಹೆಣವಾದ, ನಂಬಿಕೆಯನ್ನೇ ಸುಳ್ಳು ಮಾಡಿದ ದುರುಳರ ಕತೆ ಇದು. ಬಹುಶಃ ಈ ಪ್ರಕರಣದಲ್ಲಿ ಆರೋಪಿಗಳ ಬಗ್ಗೆ ಕೇಳಿದ್ರೆ ಖಂಡಿತ ನೀವು ನಂಬೋದಿಲ್ಲ. ಅಂತಹ ಗುಂಪಿಗೆ ಸೇರಿರುವವರು. ದುರಂತ ಅಂದ್ರೆ ಯಾವ ಸ್ಥಳದಲ್ಲಿ ದೇವರ ಆರಾಧನೆ ನಡೆಯುತ್ತಿತ್ತು ಅದೇ ಪ್ರದೇಶದಲ್ಲಿ ತಮ್ಮ ಪೈಶಾಚಿಕ ಕೃತ್ಯವನ್ನ ಹೇಸಿಗೆ ಇಲ್ಲದಂತೆ ನಡೆಸಿದ್ದರು. ವಿಚಿತ್ರ ಅಂದ್ರೆ ಒಂದರ್ಥದಲ್ಲಿ ಪೊಲೀಸರು ಕೂಡ ಈ ಪ್ರಕರಣದಲ್ಲಿ ತಪ್ಪಿತಸ್ಥರು. ಇಡೀ ಪ್ರಕರಣದಲ್ಲಿ ಕಾಣುವುದು ಮನುಷ್ಯರ ರಾಕ್ಷಸಿತನ, ಅದರೊಂದಿಗೆ ಅಧೋಗತಿಗೆ ಇಳಿಯುತ್ತಿರುವ ಸಮಾಜದ ಮೌಲ್ಯ, ನೈತಿಕತೆಯ ವಿಷಯಗಳು. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಸಮಾಜ ಎತ್ತ ಸಾಗುತ್ತಿದೆ ಅನ್ನೋದನ್ನ ಈ ಕೇಸ್ ಬಯಲು ಮಾಡಿದೆ. ಬನ್ನಿ ಈ ಪ್ರಕರಣದ ಕುರಿತು ತಿಳಿಯೋಣ. ಅದು ಜುಲೈ 2024. ನವಿ ಮುಂಬೈನ ಬೇಲಾಪುರ ಎಂದಿನಂತೆ ತನ್ನ ಬೆಳಗನ್ನ ಕಂಡಿತ್ತು. ಇನ್ನೇನು ವ್ಯಾಪಾರ ವಹಿವಾಟು ಶುರುವಾಗಿ ಮಾರ್ಕೆಟ್ ಗಜಿಬಿಜಿಯಾಗುವ ತಯಾರಿಯಲ್ಲಿತ್ತು. ಆದರೆ ಆ ಗೃಹಿಣಿಯ ಪಾಲಿಗೆ ಅದೇ ಕೊನೆ ದಿನವಾಗಿತ್ತು. ಗಂಡ ಮಗುವಿನೊಂದಿಗೆ ಸುಖ ಸಂಸಾರ ನಡೆಸಬೇಕಿದ್ದ ಮಹಿಳೆ ಗುಡ್ಡದ ದೇಗುಲದ ಬಳಿ ಅನಾಥ ಶವವಾಗಿ ಬಿದ್ದಿದ್ದಳು. ಅಕ್ಷತಾ ಕುನಾಲ್ ಮಾತ್ರೆ ನವಿ ಮುಂಬೈನ ಬೇಲಾಪುರದ ನಿವಾಸಿ. 30 ವರ್ಷದ ಈ ಸದ್ಗೃಹಿಣಿಗೆ ಕುನಾಲ್ ಮಾತ್ರೆ ಎನ್ನುವ ವ್ಯಕ್ತಿಯ ಜೊತೆ ಮದುವೆಯಾಗಿತ್ತು. ವಿವಾಹವಾಗಿ 6 ವರ್ಷವಾಗಿದ್ದರೂ ಗಂಡನ ಮನೆಯಲ್ಲಿ ಅಕ್ಷತಾ ಎಂದೂ ನೆಮ್ಮದಿ ಅನ್ನೋದೇ ಕಂಡಿರಲಿಲ್ಲ. ಅಕ್ಷತಾ ದೈಹಿಕ ರೂಪವನ್ನ ಮುಂದಿಟ್ಕೊಂಡು ಸದಾ ಪೀಡಿಸುವ ಅತ್ತೆ, ತಾನೇನೂ ಕಡಿಮೆ ಇಲ್ಲ ಎನ್ನುವಂತೆ ಅತ್ತಿಗೆಯನ್ನ ಕಾಡುವ ನಾದಿನಿ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಸದಾ ಸಂಶಯದ ಭೂತ ಹೊಕ್ಕಂತೆ ಆಡುವ ಗಂಡ. ಹೀಗೆ ಅಕ್ಷತಾ ಗಂಡನ ಮನೆಯಲ್ಲಿ ನಿತ್ಯ ನರಕವನ್ನೇ ಅನುಭವಿಸುತ್ತಿದ್ದಳು. ಇಡೀ ಪ್ರೀತಿ ಎನ್ನುವುದು ಅವಳ ಪಾಲಿಗೆ ಇಲ್ಲವಾಗಿತ್ತು. ಅಕ್ಷತಾ ಖಾಸಗಿ ಬ್ಯಾಂಕ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಳು. ಹೀಗಾಗಿ ಉದ್ಯೋಗಿಗಳೊಂದಿಗೆ, ಗ್ರಾಹಕರೊಂದಿಗೆ ಸದಾ ನಗುಮುಖದೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದಳು. ಆದರೆ ಗಂಡ ಕುನಾಲ್ಗೆ ಇದೇ ದೊಡ್ಡ ಸಮಸ್ಯೆಯಾಗಿತ್ತು. ಇದೇ ಕಾರಣಕ್ಕೆ ಹೆಂಡತಿ ಮೇಲೆ ವಿನಾಕಾರಣ ರೇಗಾಡುತ್ತಿದ್ದ, ಪೀಡಿಸುತ್ತಿದ್ದ, ಸಂಶಯದ ಬೊಟ್ಟು ಮಾಡುತ್ತಿದ್ದ.
ಹೀಗಾಗಿ ಅಕ್ಷತಾ ಗಂಡನ ಮೇಲಿನ ಪ್ರೀತಿಗಾಗಿ ಕೆಲಸವನ್ನೇ ತೊರೆದಳು. ಹೀಗಿದ್ರೂ ಕುನಾಲ್ನ ವರಸೆಗಳು ಬದಲಾಗ್ಲಿಲ್ಲ. ಮದುವೆಯಾಗಿ 2 ವರ್ಷವಾದರೂ ಯಾವುದೇ ಹೊಂದಾಣಿಕೆ ಆಗ್ಲೇ ಇಲ್ಲ. ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಹೀಗಾಗಿ ಅಕ್ಷತಾ ವಿಧಿ ಇಲ್ಲದೆ ಕೋಪಾರ್ ಕೆರಾನೆಯಲ್ಲಿರುವ ತನ್ನ ತವರು ಮನೆಗೆ ಬಂದು ನೆಲೆಸಿದಳು. ಈ ಘಟನೆ ನಡೆದ 2 ತಿಂಗಳುಗಳ ಬಳಿಕ ಕುನಾಲ್ ಅಕ್ಷತಾ ಮನೆಗೆ ಬಂದು ಕ್ಷಮೆಯಾಚಿಸಿ ಮರಳಿ ತನ್ನ ಮನೆಗೆ ಬರುವಂತೆ ವಿನಂತಿಸಿಕೊಂಡ. ಸಂಸಾರ ಸರಿಹೋಗುವ ವಿಶ್ವಾಸದೊಂದಿಗೆ ಅಕ್ಷತಾ ಕುನಾಲ್ ಜೊತೆ ಬಂದಳು. ಅದೃಷ್ಟ ಎನ್ನುವಂತೆ ಮಗು ಕೂಡ ಜನಿಸಿತು. ಇನ್ನೇನು ಎಲ್ಲವೂ ಸರಿ ಹೋಗ್ತಿದೆ ಅಂತ ಅಕ್ಷತಾ ಖುಷಿಯಾಗಿದ್ದಳು. ಹೊಸ ಭರವಸೆಯೊಂದಿಗೆ ಬದುಕು ಕಟ್ಟಿಕೊಳ್ಳುವ ಕನಸು ಕಂಡಿದ್ದಳು. ಆದರೆ ಅವಳ ಕನಸು ಕೆಲವೇ ದಿನಗಳಲ್ಲಿ ನುಚ್ಚು ನೂರಾಯಿತು. ಕುನಾಲ್ ಮುನ್ಸಿಪಲ್ ಕಚೇರಿಯಲ್ಲಿ ಕೆಲಸವನ್ನೇನೋ ಮಾಡುತ್ತಿದ್ದ. ಆದರೆ ಆತ ಜೂಜಿನಾಟದ ವ್ಯಸನಕ್ಕೆ ಬಿದ್ದಿದ್ದ. ಬಂದ ಸಂಬಳವನ್ನೆಲ್ಲ ಜೂಜು ಆಡಲೆಂದೇ ಖರ್ಚು ಮಾಡುತ್ತಿದ್ದ. ಹೀಗಾಗಿ ಆತನಿಗೆ ಐಷಾರಾಮಿ ಜೀವನಕ್ಕೆ ಆ ಹಣ ಸಾಕಾಗುತ್ತಿರಲಿಲ್ಲ. ಇದೇ ಕಾರಣದಿಂದ ಆತ ಅಕ್ಷತಾ ಬಳಿ ಸದಾ ಹಣಕ್ಕೆ ಪೀಡಿಸುತ್ತಿದ್ದ. ಅಕ್ಷತಾ ಕೆಲಸಕ್ಕೋಗುವ ಸಂದರ್ಭದಲ್ಲಿ ಅವಳ ವೇತನವನ್ನೆಲ್ಲ ನುಂಗಿ ನೀರು ಕುಡಿಯುತ್ತಿದ್ದ. ಆದರೆ ಯಾವಾಗ ಅಕ್ಷತಾ ಕೆಲಸ ಬಿಟ್ಟಳು, ಆಗ ಆತ ತನ್ನ ಮಾವನ ಪಿಂಚಣಿ ಹಣದ ಮೇಲೆ, ಅಂದರೆ ಅಕ್ಷತಾ ತಂದೆಯ ಪೆನ್ಷನ್ ಹಣದ ಮೇಲೆ ಕಣ್ಣಾಕಿದ. ಹಣ ತರುವಂತೆ ಅಕ್ಷತಾಳನ್ನ ನಿತ್ಯ ಪೀಡಿಸಲಾಗ್ತಾ ಇತ್ತು. ಅಕ್ಷತಾಳಿಗೆ ಹಾಗೂ ಅವಳ ಪೋಷಕರಿಗೆ ಬೈಯುವುದು, ನಿಂದಿಸೋದು ನಿತ್ಯವೂ ನಡೆಯುತ್ತಲೇ ಇತ್ತು. ಅದರಂತೆ ಜುಲೈ 5, 2024ರ ರಾತ್ರಿ ಸಹ ಅಕ್ಷತಾ ಹಾಗೂ ಕುನಾಲ್ ಮಧ್ಯೆ ದೊಡ್ಡದಾದ ಜಗಳ ನಡೆದಿತ್ತು. ನಿತ್ಯವೂ ನಡೆಯುತ್ತಿದ್ದ ಈ ಕಲಹದಿಂದಾಗಿ ಬೇಸತ್ತಿದ್ದ ಅಕ್ಷತಾ ಮರುದಿನ ಅಂದ್ರೆ ಜುಲೈ 6, 2024ರಂದು ಬೆಳಗ್ಗೆ ಮನೆಯಲ್ಲಿ ಯಾರಿಗೂ ಹೇಳದೆ ಮನೆಯಿಂದ ಹೊರಟಿದ್ದಳು. ಸುಮಾರು ಗಂಟೆಗಳ ಕಾಲ ಅಕ್ಷತಾಳ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಳಲೇ ಇಲ್ಲ. ಅಷ್ಟಕ್ಕೂ ಅವಳ ಬಗೆಗಿನ ಕಾಳಜಿ ಯಾರಿಗೂ ಬೇಕಾಗಿಯೂ ಇರಲಿಲ್ಲ. ಆದರೆ ಅಕ್ಷತಾ ಮನೆಯಲ್ಲಿ ತನ್ನ 3 ವರ್ಷದ ಕಂದಮ್ಮನನ್ನ ಬಿಟ್ಟು ಹೋಗಿದ್ದಳು. ಹೀಗಾಗಿ ಮಧ್ಯಾಹ್ನವಾದರೂ ಹೆಂಡತಿ ವಾಪಸ್ ಬಂದಿಲ್ಲ ಅಂತ ಕುನಾಲ್ ಅಕ್ಷತಾ ಪೋಷಕರಿಗೆ ಕರೆ ಮಾಡಿ ವಿಚಾರಿಸುತ್ತಾನೆ. ಆದರೆ ಅಕ್ಷತಾ ಅಲ್ಲಿಯೂ ಹೋಗಿಲ್ಲ ಎಂದು ಗೊತ್ತಾದ ಬಳಿಕ ಅವಳು ಪ್ರತಿ ಶನಿವಾರ ಹೋಗುತ್ತಿದ್ದ ದೇವಸ್ಥಾನದಲ್ಲೂ ವಿಚಾರಿಸುತ್ತಾನೆ. ಆದರೆ ಅವಳು ಅಲ್ಲಿಯೂ ಹೋಗದಿರುವ ವಿಚಾರ ತಿಳಿದು ಅಕ್ಷತಾ ಪೋಷಕರೊಂದಿಗೆ ಸೇರಿ ಎನ್ಆರ್ಐ coastal police ಠಾಣೆಯಲ್ಲಿ ನಾಪತ್ತೆ ದೂರು ನೀಡ್ತಾನೆ. ಅಂತಿಮವಾಗಿ ದೂರು ನೀಡಿದ 24 ಗಂಟೆಯ ಬಳಿಕ ಎಫ್ಐಆರ್ ದಾಖಲಾಗುತ್ತೆ. ಆದರೆ ಇಷ್ಟೆಲ್ಲ ನಡೆಯುತ್ತಿದ್ರೂ ಅಕ್ಷತಾ ಗಂಡನ ಕುಟುಂಬಸ್ಥರು ಮಾತ್ರ ಏನು ನಡೆದೇ ಇಲ್ಲ ಅನ್ನುವ ರೀತಿ ವರ್ತಿಸ್ತಿರ್ತಾರೆ. ಅಕ್ಷತಾ ಕಾಣೆಯಾದ ಬಗ್ಗೆ ಗಾಬರಿ ಆಗ್ಲಿ ಅಥವಾ ತನಿಖೆಗೆ ಒತ್ತಡ ಹೇರೋದಾಗ್ಲಿ ಯಾವುದು ಅವರ ಮಾತುಗಳಲ್ಲಿ ವ್ಯಕ್ತವಾಗ್ತಿರ್ಲಿಲ್ಲ. ಬಹುಶಃ ಇದೇ ಅಂಶವೇ ಅವರ ಮೇಲೆ ಸಂಶಯ ಮೂಡುವಂತೆ ಮಾಡಿತ್ತು. ಕಾಣೆಯಾದವರ ಕೇಸುಗಳಲ್ಲಿ ಅತಿ ಮುಖ್ಯ ಅಂಶವೇನೆಂದ್ರೆ ಅದು ಸಮಯ. ದೂರು ನೀಡಿದ ಬಳಿಕ ಎಷ್ಟು ಸಾಧ್ಯವೋ ಅಷ್ಟು ಬೇಗ ತನಿಖೆ ಆರಂಭಗೊಂಡರೆ ನಾಪತ್ತೆಯಾದವರ ಕುರಿತು ಸುಳಿವಾಗ್ಲಿ ಅಥವಾ ಅದರ ಬಗ್ಗೆ ಒಂದಷ್ಟು ಮಾಹಿತಿಯಾಗ್ಲಿ ಹೊರಬೀಳುತ್ತದೆ. ಆದರೆ ಅಕ್ಷತಾ ಕೇಸ್ನಲ್ಲಿ ಅದ್ಯಾವುದು ನಡೆಯಲೇ ಇಲ್ಲ. ಘಟನೆ ನಡೆದು 2 ದಿನವಾದರೂ ಪೊಲೀಸರಿಂದ ಯಾವುದೇ ತನಿಖಾ ಪ್ರಗತಿ ಆಗಲಿಲ್ಲ. ಜುಲೈ 9, 2024ರಂದು ಥಾಯ್ಗರ್ ಪೊಲೀಸ್ ಠಾಣೆಗೆ ಕರೆಯೊಂದು ಬರುತ್ತದೆ.
ಕಲ್ಯಾಣದ ಶೀಲ್ಘಾಟ ಪ್ರದೇಶದ ಗೋಲ್ ಗಣಪತಿ ದೇವಸ್ಥಾನದ ಬಳಿ ಅಪರಿಚಿತ ಮಹಿಳೆಯ ಶವ ಸಿಕ್ಕಿದೆ ಅಂತ ಮಾಹಿತಿ ನೀಡಲಾಗುತ್ತದೆ. ಕೂಡಲೇ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಮಾಜರು ನಡೆಸ್ತಾರೆ. ಆದರೆ ಆ ಮೃತದೇಹದ ಮೇಲೆ ಕೆಲವು ಬಟ್ಟೆಗಳೇ ಇರೋದಿಲ್ಲ. ಜೊತೆಗೆ ತಲೆ ಹಾಗೂ ಕತ್ತಿನ ಮೇಲೆ ದೊಡ್ಡದಾದ ಗಾಯಗಳಾಗಿದ್ದವು. ದಾಯಿಕರ್ ಪೊಲೀಸರು ದಾಖಲೆಗಳನ್ನ ಹುಡುಕಿದ ಬಳಿಕ ಆ ಮೃತದೇಹ 3 ದಿನದ ಹಿಂದೆ ಕಾಣೆಯಾಗಿದ್ದ ಅಕ್ಷತಾಳದ್ದೇ ಅಂತ ಖಚಿತಪಡಿಸಿಕೊಳ್ಳುತ್ತಾರೆ. ಅಕ್ಷತಾ ಸಾವು ಸಹಜ ಸಾವು ಆಗಿರಲಿಲ್ಲ. ಅವಳ ದೇಹದ ಮೇಲೆ ಆದ ಗಾಯ, ಹರಡಿಕೊಂಡಿದ್ದ ಬಟ್ಟೆಗಳು ಅವಳ ಮೇಲೆ ನಡೆದ ದೌರ್ಜನ್ಯ, ಹಿಂಸೆ, ಕ್ರೌರ್ಯವನ್ನ ಎತ್ತಿ ತೋರಿಸುತ್ತಿದ್ದವು. ಅಕ್ಷತಾ ಮಗು ಅಮ್ಮನ ಬರುವಿಕೆಗಾಗಿ ಕಾಯುತ್ತಿದ್ರೆ, ಇತ್ತ ಅಕ್ಷತಾ ಪೋಷಕರು ತಮ್ಮ ಮಗಳ ಮುಖ ನೋಡಲು ಕಾತರರಾಗಿದ್ರು. ಆದರೆ ಅದ್ಯಾವುದೂ ನಡೆಯಲಿಲ್ಲ. ಅಕ್ಷತಾ ದುರುಳರ ಕ್ರೌರ್ಯಕ್ಕೆ ನಲುಗಿ ಮರಳಿ ಬಾರದ ಲೋಕಕ್ಕೆ ಹೋಗಿದ್ದಳು. ಮೃತದೇಹ ಸಿಕ್ಕ ಮರುದಿನ ಅಂದ್ರೆ ಜುಲೈ 10ರಂದು ಅಕ್ಷತಾ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗುತ್ತೆ. ಇದಾದ ಬಳಿಕ ದಾಯ್ಘರ್ ಪೊಲೀಸರು ಅಕ್ಷತಾಳ ಮೊಬೈಲ್ ಪಡೆದು ಅವಳು ತನ್ನ ಸಾವಿನ ದಿನ ಹೋಗಿ ಬಂದ ಸ್ಥಳಗಳ ಕುರಿತು ಲೊಕೇಶನ್ ಟ್ರೇಸ್ ಮಾಡ್ತಾರೆ. ಜುಲೈ 6ರಂದು ಅಕ್ಷತಾ ಬೇಲಾಪುರದ ತನ್ನ ಗಂಡನ ಮನೆಯಿಂದ ಹೊರಟು ಮಹಾಪ್ಲೇ ಬಳಿ ರೆಸ್ಟೋರೆಂಟ್ ಒಂದರಲ್ಲಿ ತಿಂಡಿ ಮಾಡ್ತಾಳೆ. ಬಳಿಕ ಕಲ್ಯಾಣ್ ಬಳಿ ಇರುವ ಶೀಲ್ಘಾಟ ಪ್ರದೇಶದ ಘೋಲ್ ಗಣಪತಿ ಮಂದಿರಕ್ಕೆ ಬಂದಿರ್ತಾಳೆ. ಪೊಲೀಸರು ದೇಗುಲದ ಕೆಳಗೆ ದಾರಿಯಲ್ಲೇ ಅಳವಡಿಸಿದ್ದ ಸಿಸಿಟಿವಿ ಫುಟೇಜ್ಗಳನ್ನ ಸಹ ಪರಿಶೀಲಿಸಿ ಅಕ್ಷತಾ ದೇಗುಲಕ್ಕೆ ಬಂದಿರೋದನ್ನ ಖಚಿತಪಡಿಸಿಕೊಳ್ಳುತ್ತಾರೆ. ಆದರೆ ಅಕ್ಷತಾ ವಾಪಸ್ ಹೋದ ದೃಶ್ಯ ಈ ಸಿಸಿಟಿವಿಗಳಲ್ಲಿ ಇರೋದಿಲ್ಲ. ಅಚ್ಚರಿ ಅಂದ್ರೆ ಅಲ್ಲಿ ಬೇರೆ ಯಾರು ಹೋಗಿ ಬಂದ ದೃಶ್ಯಗಳು ಸಹ ಇರೋದಿಲ್ಲ. ಅಲ್ಲಿಗೆ ಅಕ್ಷತಾ ಕೊಲೆ ಮಂದಿರದ ಬಳಿಯೇ ಅಲ್ಲಿರುವ ವ್ಯಕ್ತಿಗಳಿಂದಲೇ ನಡೆದಿರಬಹುದು ಅಂತ ಪೊಲೀಸರು ಕನ್ಫರ್ಮ್ ಮಾಡಿಕೊಂಡು ತನಿಖೆಗೆ ಇಳಿಯುತ್ತಾರೆ. ಕಲ್ಯಾಣ ಉಪನಗರದ ಬಳಿ ಇರುವ ಈ ಶೀಲಾಘಾಟ ದಟ್ಟ ಅರಣ್ಯದಿಂದ ಕೂಡಿರುವ ಸಹ್ಯಾದ್ರಿ ವ್ಯಾಪ್ತಿಯ ಪ್ರದೇಶ. ಬೆಟ್ಟದ ಮೇಲಿರುವ ಈ ಗೋಲ್ ಗಣಪತಿ ಮಂದಿರದ ಬಳಿ ಜನಸಂಚಾರ ವಿರಳ. ಹೀಗಾಗಿ ಶುದ್ಧ ಪರಿಸರದ ಜೊತೆಗೆ ಪ್ರಶಾಂತತೆ ಇಲ್ಲಿ ನೆಲೆಗೊಂಡಿದೆ. ಇದೇ ಕಾರಣಕ್ಕಾಗಿಯೇ ಅಕ್ಷತಾ ಮನಃಶಾಂತಿ ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದಳು. ಘಟ್ಟದ ಕೆಳಗಡೆ ಮಂದಿರಕ್ಕೆ ಹೋಗಲು ದೊಡ್ಡದಾದ ಗೇಟಿದೆ. ಅಲ್ಲಿಂದಲೇ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕಾಗಿ ಮೆಟ್ಟಿಲುಗಳನ್ನ ಮಾಡಲಾಗಿದೆ. ಸುತ್ತಲೂ ಹಸಿರು ಪರಿಸರ, ನಡುವೆ ಇರುವ ಮೆಟ್ಟಿಲುಗಳನ್ನ ಏರಿಕೊಂಡು ಈ ಗೋಲ್ ಗಣಪತಿ ದೇವಸ್ಥಾನಕ್ಕೆ ತೆರಳಬೇಕು. ವಿಚಿತ್ರ ಅಂದ್ರೆ ಈ ಮೆಟ್ಟಿಲುಗಳ ಬಳಿ ಮರವೊಂದಕ್ಕೆ ಸಿಸಿಟಿವಿ ಅಳವಡಿಸಲಾಗಿತ್ತು. ಆದರೆ ಅದರ ವಯರನ್ನ ಯಾರೋ ಉದ್ದೇಶಪೂರ್ವಕವಾಗಿ ಕಟ್ ಮಾಡಿದಂತಿತ್ತು. ದೇಗುಲದಲ್ಲಿ ಒಬ್ಬ ಅರ್ಚಕರು ಹಾಗೂ ಮತ್ತೊಬ್ಬ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ವ್ಯಕ್ತಿ ಇದ್ರು. ಅಸಲಿಗೆ ಈ ಮಂದಿರದ ಪ್ರಧಾನ ಅರ್ಚಕ ಬಾಲಕಾದಾಸ್ ಉತ್ತರ ಪ್ರದೇಶದ ಲಲಿತ್ಪುರಕ್ಕೆ ಯಾತ್ರೆಗೆಂದು ತೆರಳಿದ್ದರು. ಆದರೆ ಹೀಗೆ ಹೋಗುವ ಮುನ್ನ ದೇಗುಲದ ಪೂಜಾ ಕೈಂಕರ್ಯ ನೋಡಿಕೊಳ್ಳಲು ಅರ್ಚಕರೊಬ್ಬರನ್ನ ನೇಮಿಸಿದ್ದರು. ಪೊಲೀಸರು ತನಿಖೆಯ ಭಾಗವಾಗಿ ಈ ಅರ್ಚಕರು ಹಾಗೂ ಆ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ವ್ಯಕ್ತಿಯ ವಿಚಾರಣೆ ನಡೆಸಿದ್ರು.
ಆದರೆ ವಿಚಾರಣೆ ವೇಳೆ ಅರ್ಚಕರ ಮಾತುಗಳು ಏನೋ ಒಂದು ರೀತಿಯಲ್ಲಿ ಸಂಶಯ ಬರುವ ರೀತಿ ಇದ್ದವು. ಹೀಗಾಗಿ ಪೊಲೀಸರು ಇಬ್ಬರು ವ್ಯಕ್ತಿಗಳನ್ನ ಠಾಣೆಗೆ ಕರೆದುಕೊಂಡು ಹೋಗಿ ಸ್ವಲ್ಪ ಗಡುಸಾಗಿಯೇ ವಿಚಾರಣೆ ನಡೆಸಿದ್ರು. ಆಗ ಇಡೀ ಸಮಾಜವೇ ಬೆಚ್ಚಿ ಬೀಳುವಂತಹ ಭಯಾನಕ ಸತ್ಯ ಹೊರಬಿತ್ತು. ಅದ ಹಾಗೆ ಈ ಅಪರಾಧದಲ್ಲಿ ಒಟ್ಟು ಮೂವರು ದುರಾತ್ಮರು ಕೈಜೋಡಿಸಿದ್ದರು. ಒಬ್ಬ ದೇಗುಲದ ಹಂಗಾಮಿ ಪೂಜಾರಿ ಆದರೆ ಇನ್ನಿಬ್ಬರು ಮಂದಿರದ ಉಸ್ತುವಾರಿ ವಹಿಸಿಕೊಂಡವರಾಗಿದ್ದರು. ಇದರಲ್ಲಿ ಅರ್ಚಕ ರಾಜಸ್ಥಾನದ ಕೋಟಾದವನಾಗಿದ್ದರೆ ಇಬ್ಬರು ಕೇರ್ ಟೇಕರ್ಸ್ ಉತ್ತರ ಪ್ರದೇಶದ ಪ್ರತಾಪ್ಗಢಕ್ಕೆ ಸೇರಿದವರಾಗಿದ್ದರು. ಅಕ್ಷತಾ ದೇಗುಲಕ್ಕೆ ಬಂದಾಗ ಮಾನಸಿಕವಾಗಿ ತೀರಾ ನೊಂದಿದ್ದಳು. ಹೀಗಾಗಿ ದೇವರ ಸನ್ನಿಧಾನದಲ್ಲಿ ಶಾಂತಿ ಅರಸಿ ನಿಂತಿದ್ದಳು. ತನ್ನೆಲ್ಲ ಸಂಕಟಗಳನ್ನೆಲ್ಲ ಮಂದಿರದಲ್ಲಿದ್ದ ಪೂಜಾರಿ ಹಾಗೂ ಆ ಇಬ್ಬರು ಉಸ್ತುವಾರಿಗೆ ಹೇಳಿದ್ದಳು. ದೇವರ ಆಲಯದಲ್ಲಿರುವ ಇವರೆಲ್ಲ ತನ್ನ ಸಂಕಷ್ಟಕ್ಕೆ ಪರಿಹಾರ ನೀಡ್ತಾರೆ ಅಂತಾಲೇ ಅಕ್ಷತಾ ಭಾವಿಸಿದ್ದಳು. ಆದರೆ ದೇವರ ಸನ್ನಿಧಿಯಲ್ಲಿ ರಕ್ಕಸರಿದ್ದಾರೆ ಅನ್ನೋದು ಅಕ್ಷತಾಗೆ ತಿಳಿದಿರಲಿಲ್ಲ. ಮೊದಮೊದಲು ಅಕ್ಷತಾಳಿಗೆ ಆಶೀರ್ವಾದ ನೀಡಿ ಅವಳಿಗೆ ಸಂಶಯ ಬಾರದಂತೆ ಇದ್ದ ಅರ್ಚಕ ಹಾಗೂ ಆ ಇಬ್ಬರು ಉಸ್ತುವಾರಿಗಳು ಬಳಿಕ ಪ್ರಸಾದದ ರೂಪದಲ್ಲಿ ಗಾಂಜಾವನ್ನ ನೀರಿನಲ್ಲಿ ಬೆರೆಸಿ ನೀಡಿದ್ದರು. ಇದನ್ನ ಕುಡಿದ ಕೂಡಲೇ ಅಕ್ಷತಾ ಪ್ರಜ್ಞೆ ತಪ್ಪಿದ್ದಳು. ಕಿರಾತಕರು ಅವಳನ್ನ ಅಲ್ಲೇ ಪಕ್ಕದಲ್ಲಿ ಮರದ ಮೇಲಿನ ಕೋಣೆಯೊಂದಕ್ಕೆ ಕರೆದೊಯ್ದು ಭೋಗಿಸಿದರು. ಯಾವುದು ಪವಿತ್ರ ಜಾಗ ಅಂದುಕೊಂಡು ಅಕ್ಷತಾ ಬಂದಿದ್ದಳು, ಅದೇ ಜಾಗದಲ್ಲಿ ಅಸಹ್ಯ ಹಾಗೂ ಪಾಪ ಹುಟ್ಟಿಸುವ ಕೆಲಸವನ್ನ ಆ ಕಾಮುಕರು ಮಾಡಿದ್ದರು. ಇಡೀ ಮನುಕುಲವೇ ತಲೆ ತಗ್ಗಿಸುವಂತಹ ಘಟನೆಗೆ ಈ ದೈವ ಸನ್ನಿಧಿ ಸಾಕ್ಷಿಯಾಗಿತ್ತು. ಅಕ್ಷತಾಗೆ ಪ್ರಜ್ಞೆ ಬರುತ್ತಿದ್ದಂತೆ ತನ್ನ ಮೇಲೆ ನಡೆದ ಹೇಯ ಕೃತ್ಯದ ಅರಿವಾಯಿತು. ಕೂಡಲೇ ಅವಳು ಹೊರಬರಲು ಯತ್ನಿಸಿದ್ಲು. ಆದರೆ ಧಾರ್ಮಿಕ ಸೇವೆಯ ರೂಪದಲ್ಲಿದ್ದ ರಕ್ಕಸರು ಅವಳನ್ನ ಹೊರಗೆ ಬರದಂತೆ ತಡೆದರು. ಅಲ್ಲದೆ ಎಲ್ಲಿ ವಿಷಯ ಹೊರಗೆ ಹೇಳಿಬಿಟ್ಟಾಳು ಅನ್ನುವ ಆತಂಕಕ್ಕೆ ಅವಳನ್ನ ಅಲ್ಲಿಯೇ ಕುತ್ತಿಗೆ ಹಾಗೂ ತಲೆಯನ್ನ ಗಾಯಗೊಳಿಸಿ ಹತ್ಯೆ ಮಾಡಿದ್ರು. ಮೃತದೇಹವನ್ನ ಮಂದಿರದಿಂದ ಕೊಂಚ ದೂರ ಘಟ್ಟದ ಕೆಳಗೆ ಮನುಷ್ಯರು ಸುಳಿದಾಡದ ಹಳ್ಳದ ಜಾಗದಲ್ಲಿ ಎಸೆದರು. ಆರೋಪಿಗಳ ಪ್ರಕಾರ ಆ ಜಾಗಕ್ಕೆ ಯಾರು ಹೋಗೋದಿಲ್ಲ, ಅಲ್ಲದೆ ಕಾಡು ಪ್ರಾಣಿಗಳು ಮೃತದೇಹವನ್ನ ತಿನ್ನುತ್ತವೆ ಅಂದುಕೊಂಡಿದ್ದರು. ಆರೋಪಿಗಳಿಗೆ ತಾವು ಮಾಡಿದ ಪ್ಲಾನ್ ಬಗ್ಗೆ ಅದೆಷ್ಟು ವಿಶ್ವಾಸ ಇತ್ತು ಅಂದ್ರೆ ಕನಿಷ್ಠ ಸ್ಥಳದಿಂದ ಪರಾರಿಯಾಗುವ ಯೋಚನೆ ಕೂಡ ಕೈಬಿಟ್ಟಿದ್ದರು. ಆದರೆ ದೇವರ ಸನ್ನಿಧಿಯಲ್ಲಿ ನಡೆದಿದ್ದ ಈ ಕರಾಳ ಕೃತ್ಯಕ್ಕೆ ಪ್ರತಿಫಲ ಎನ್ನುವಂತೆ ಅವರ ಪ್ಲಾನ್ ಉಲ್ಟಾ ಆಗಿ ಬಂಧನಕ್ಕೀಡಾದರು. ಅಕ್ಷತಾ ಮೃತದೇಹದ ಮರಣೋತ್ತರ ಪರೀಕ್ಷೆಯಲ್ಲಿ ಅವಳ ಮೇಲೆ ನಡೆದ ಪೈಶಾಚಿಕ ಕೃತ್ಯದ ಸಾಕ್ಷಿಗಳೆಲ್ಲವೂ ಇದ್ದವು. ಹೀಗಾಗಿ ಪೊಲೀಸರು ತಡ ಮಾಡದೆ ಈ ಮೂವರು ಆರೋಪಿಗಳ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡು ಕೋರ್ಟ್ಗೆ ಹಾಜರುಪಡಿಸಿದ್ರು. ಅಕ್ಷತಾ ಮೇಲೆ ನಡೆದ ಈ ಬೀಭತ್ಸ್ಯ ಕೃತ್ಯ ಖಂಡಿಸಿ ಇಡೀ ಮಹಾರಾಷ್ಟ್ರ ಬೀದಿಗಿಳಿದು ಪ್ರತಿಭಟಿಸಿತು. ತ್ವರಿತಗತಿ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಜನರು ಆಗ್ರಹಿಸುತ್ತಿದ್ದಾರೆ. ಇದರ ಮಧ್ಯೆ ಗೋಲ್ ಗಣಪತಿ ದೇಗುಲದ ಪ್ರಧಾನ ಅರ್ಚಕ ಬಾಲಕ್ ದಾಸ್ ಆರೋಪಿಗಳಿಗೆ ತಾವು ಯಾವುದೇ ಜವಾಬ್ದಾರಿ ನೀಡಿರಲಿಲ್ಲ ಎಂದಿದ್ದಾರೆ. ಅಲ್ಲದೆ ಕೃತ್ಯಕ್ಕೆ ಬಳಸಿದ ಕೊಠಡಿಯ ಬೀಗದ ಕೈ ಕೂಡ ತಮ್ಮ ಬಳಿಯೇ ಇದೆ, ಆದರೆ ಆರೋಪಿಗಳು ಅದನ್ನು ಹೇಗೆ ಬಳಸಿಕೊಂಡರು ಅನ್ನುವ ಬಗ್ಗೆ ತಿಳಿದಿಲ್ಲ ಎಂದಿದ್ದಾರೆ. ಹೀಗಾಗಿ ಬಾಲಕ್ ದಾಸ್ ಅವರನ್ನ ಸಹ ತನಿಖೆಗೆ ಒಳಪಡಿಸುವಂತೆ ಆಗ್ರಹ ಕೇಳಿ ಬಂದಿದೆ. ಇನ್ನು ಇದೆಲ್ಲದಕ್ಕಿಂತ ಈ ಪ್ರಕರಣದಲ್ಲಿ ಪೊಲೀಸರ ನಿರ್ಲಕ್ಷ್ಯವೂ ಸಹ ದೊಡ್ಡ ಮಟ್ಟದಲ್ಲಿ ಕಂಡುಬಂದಿದೆ. ಜುಲೈ 6ರಂದು ದೂರು ನೀಡಿದ್ರು ಠಾಣೆಯ ಎನ್ಆರ್ಐ coastal ಠಾಣೆಯ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಒಂದ್ ವೇಳೆ ಜುಲೈ 6ರಂದೇ ಪೊಲೀಸರು ಹುಡುಕಾಟ ನಡೆಸಿದ್ದಿದ್ರೆ ಪಾಪ ಅಕ್ಷತಾಳ ಜೀವ ಉಳಿಯುತ್ತಿತ್ತೋ ಏನು. ಆದರೆ ಪೊಲೀಸರ ನಿಷ್ಕಾಳಜಿ ಸಹ ಅಕ್ಷತಾಳ ಸಾವಿಗೆ ಪರೋಕ್ಷವಾಗಿ ಕಾರಣವಾಗಿದೆ. ಇನ್ನು ಕುನಾಲ್ ಕುಟುಂಬಸ್ಥರು ಸಹ ಅಕ್ಷತಾಳನ್ನ ಸಾವಿನ ಮನೆಗೆ ದೂಡಿದ್ದಾರೆ. ಒಂದು ಮಗುವಿನ ತಾಯಿ ಅನ್ನೋದನ್ನ ನೋಡದೆ ನಿತ್ಯವೂ ಒಂದಲ್ಲ ಒಂದು ರೀತಿ ಹಿಂಸೆ ಕೊಟ್ಟಿದ್ದಾರೆ. ಇದೇ ಕಾರಣದಿಂದಲೇ ಅಕ್ಷತಾ ಮನಃಶಾಂತಿ ಬಯಸಿ ಆ ನಿರ್ಜನ ದೇಗುಲಕ್ಕೆ ತೆರಳಿದ್ದಾಳೆ. ಹೀಗಾಗಿ ಕುನಾಲ್ ಕುಟುಂಬವೂ ಸಹ ಅಕ್ಷತಾ ಸಾವಿಗೆ ಕಾರಣವಾಗಿದೆ. ಒಟ್ನಲ್ಲಿ ಬಾಳಿ ಬದುಕಬೇಕಿದ್ದ ಹೆಣ್ಣು ಮಗಳೊಬ್ಳು ಹೀಗೆ ಬೀದಿ ಹೆಣವಾಗಿ ದಾರುಣ ಅಂತ್ಯ ಕಂಡಿದ್ದಾಳೆ. ಇಲ್ಲಿ ಒಂದು ವಿಷಯವನ್ನ ಖಂಡಿತ ಹಂಚಿಕೊಳ್ಳಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಯಾವ ಸ್ಥಳವೂ ಸಹ ಅಪಾಯದಿಂದ ಹೊರತಾಗಿಲ್ಲ. ಅದರಲ್ಲೂ ನಿರ್ಜನ ಪ್ರದೇಶಗಳಲ್ಲಿ ಕಾಮುಕರು, ದುರುಳರು ಹೊಂಚು ಹಾಕಿಕೊಂಡು ಕುಳಿತುಕೊಂಡಿರ್ತಾರೆ. ಕೆಲವೊಮ್ಮೆ ಇಂತಹ ರಾಕ್ಷಸರಿಗೆ ಹೆಣ್ಣು ಗಂಡೆಂಬ ಭೇದ ಸಹ ಇರೋದಿಲ್ಲ. ಹೀಗಾಗಿ ಜನಸಂಚಾರ ವಿರಳವಿರುವ ಸ್ಥಳಗಳಿಗೆ, ಮಠ ಮಂದಿರ ಮಸೀದಿಗಳಿಗೆ ಹೋಗುವಾಗ ಆದಷ್ಟು ಎಚ್ಚರಿಕೆಯಿಂದ ಇರಿ. ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.